ನಟ ದರ್ಶನ್ಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಕ್ಷಣ ಕ್ಷಣಕ್ಕೂ ಕೂಡ ದರ್ಶನ್ ವರ್ಸಸ್ ಉಮಾಪತಿ ಫೈಟ್ಗೆ ಟ್ವಿಸ್ಟ್ ಸಿಗ್ತಾ ಇದೆ. ದರ್ಶನ್ ವಿರುದ್ಧ ದೂರು ನೀಡಲು ಸಜ್ಜಾಗಿದ್ದಾರೆ ಉಮಾಪತಿ ಗೌಡ. ಪುಟ್ಟೇನಹಳ್ಳಿ ಪೊಲೀಸ್ ಠಾಣೆಗೆ ಯಾವುದೇ ಕ್ಷಣದಲ್ಲಿ ದೂರನ್ನ ಕೂಡ ನೀಡಲು ಸಜ್ಜಾಗಿದ್ದಾರೆ ಉಮಾಪತಿ ಗೌಡ. ದರ್ಶನ್ ವಿರುದ್ಧ ದೂರು ನೀಡಲಿದ್ದಾರೆ ನಿರ್ಮಾಪಕ ಉಮಾಪತಿ ಗೌಡ. ಉಮಾಪತಿ ಗೌಡ ಅವರಿಗೆ ಸಾಥ್ ನೀಡಲಿದ್ದಾರೆ ಒಕ್ಕಲಿಗ ಮುಖಂಡರು. ಒಕ್ಕಲಿಗ ಸಂಘದ ನಿರ್ದೇಶಕರು ಕೂಡ ಆಗಿದ್ದಾರೆ ಉಮಾಪತಿ ಗೌಡ ಅವರು. ಉಮಾಪತಿ ಗೌಡ ಅವರಿಗೆ ದರ್ಶನ್ ಇನ್ನು ಜೀವ ಬೆದರಿಕೆ ಅನ್ನುವಂತಹ ವಿಚಾರ ಇರುವಂತದ್ದು. ಜೊತೆಗೆ ದರ್ಶನ್ ಬಳಸಿರುವಂತಹ ಪದಗಳು ಜೀವ ಬೆದರಿಕೆ ವ್ಯಾಪ್ತಿಗೆ ಬರಲಿದೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ದೂರನ್ನ ದಾಖಲಿಸಬೇಕು ಅಂತ ಹೇಳಿ ನಿರ್ಧಾರವನ್ನ ಮಾಡಿದ್ದಾರೆ. ಇನ್ನು ಉಮಾಪತಿ ಗೌಡ ಬಗ್ಗೆ ಅಪಮಾನಕಾರಿಯಾದಂತಹ ಪದ ಬಳಕೆಯನ್ನ ಮಾಡಿದ್ದಾರೆ ಅನ್ನುವಂತಹ ಆರೋಪ. ಇನ್ನು ದರ್ಶನ್ ವಿರುದ್ಧವಾಗಿ ಗೌಡತಿಯರ ಸೇನೆಯಿಂದಲೂ ಕೂಡ ದೂರನ್ನ ನೀಡಲಿರುವಂತದ್ದು. ಮಹಿಳಾ ಆಯೋಗಕ್ಕೆ ದೂರನ್ನ ನೀಡಿರುವಂತಹ ಗೌಡತಿಯರ ಸೇನೆ. ಈ ಬೆಳವಣಿಗೆಯ ನಂತರವಾಗಿ ಬೆದರಿಕೆಯನ್ನ ಹಾಕ್ತಾ ಇರುವಂತಹ ದರ್ಶನ್ ಅವರ ಫ್ಯಾನ್ಸ್ಗಳು. ಒಕ್ಕಲಿಗ ಮುಖಂಡರಿಗೂ ಅಪಮಾನ ಆಗುವಂತೆ ಮಾತನಾಡಿರುವಂತದ್ದು ಫ್ಯಾನ್ಸ್. ಪುಟ್ಟೇನಹಳ್ಳಿ ಪೊಲೀಸ್ ಠಾಣೆಗೆ ಯಾವುದೇ ಕ್ಷಣದಲ್ಲಿ ಉಮಾಪತಿ ಗೌಡ ದೂರನ್ನ ಕೂಡ ದಾಖಲು ಮಾಡಲಿದ್ದಾರೆ. ಎಸ್, ಒಂದು ಕಾರ್ಯಕ್ರಮದಲ್ಲಿ ಮಾತನಾಡುವಂತಹ ಸಂದರ್ಭದಲ್ಲಿ ತಗಡೆ ಗುಮ್ಮಿಸ್ಕೊಳ್ತೀಯಾ ಅನ್ನುವಂತಹ ಪದ ಬಳಕೆಯನ್ನ ದರ್ಶನ್ ಅವರು ಮಾಡಿರ್ತಾರೆ. ಈ ಸಂಬಂಧವಾಗಿ ಈಗಾಗಲೇ ದೂರನ್ನ ನೀಡಬೇಕು ಅಂತ ಹೇಳಿ ಉಮಾಪತಿ ಗೌಡ ಅವರು ಈಗಾಗಲೇ ಮುಂದಾಗಿರುವಂತದ್ದು. ಜೊತೆಗೆ ಈ ಒಂದು ಘಟನೆಯ ಬಗ್ಗೆ ಉಮಾಪತಿ ಶ್ರೀನಿವಾಸ್ ಗೌಡ ಅವರು ಪ್ರತಿಕ್ರಿಯೆಯನ್ನ ಕೂಡ ಕೊಟ್ಟಿರುವಂತದ್ದು. ಗುಮ್ಮ ಟೈಮ್ನಲ್ಲಿ ಗುಮ್ತಿದ್ದೀನಿ, ಇರ್ಲಿ, ಇದೀಗ ಅವರ ಹೊಟ್ಟೆ ತುಂಬಿದೆ, ಮಾತನಾಡ್ತಾರೆ, ಮಾತನಾಡ್ಲಿ ಬಿಡಿ. ಅಣ್ಣ ಅವರು ನಿರ್ಮಾಪಕರನ್ನ ಅನ್ನದಾತರು ಅಂತ ಹೇಳಿ ಹೇಳಿದ್ರು, ಆದ್ರೆ ಇವರು ತಗಡು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇದೇ ಪದ ಬಳಕೆಯಿಂದಾಗಿ ಹಿಂದೆ ಮಾಧ್ಯಮಗಳು ಕೂಡ ಬ್ಯಾನ್ ಮಾಡಿತ್ತು. ವೇದಿಕೆ ಸಿಕ್ಕಿದೆ ಅಂತ ಹೇಳಿ ಏನ್ ಬೇಕಾದ್ರೂ ಮಾತನಾಡೋದಾ, ಏನ್ ಬೇಕಾದ್ರೂ ಮಾಡ್ಬಿಡ್ತಾರ, ಹಾಗಿದ್ರೆ ತಾಕತ್ತಿದ್ರೆ ಮಾಡಿ ನೋಡೋಣ ಅಂತ ಹೇಳಿ ಕೂಡ ಪ್ರತಿ ಸವಾಲನ್ನ ಹಾಕಿದ್ರು. ಜೊತೆಗೆ ಏನು ತಗಡೆ ಅನ್ನುವಂತಹ ಪದ ಬಳಕೆಯನ್ನ ಮಾಡಿದ್ದಾರೆ, ಜೊತೆಗೆ ಗುಮ್ಮಿಸ್ಕೊಳ್ತೀಯಾ ಅನ್ನುವಂತಹ ಪದ ಬಳಕೆಯನ್ನು ಮಾಡಿದ್ದಾರೆ. ಜೊತೆಗೆ ಫ್ಯಾನ್ಸ್ ನಿಂದಲೂ ಕೂಡ ಜೀವ ಬೆದರಿಕೆ ಬರ್ತಾ ಇರುವಂತದ್ದು. ಈ ಒಂದು ಹಿನ್ನೆಲೆಯಲ್ಲಿ ಇವತ್ತು ದೂರನ್ನ ನೀಡಬೇಕು ಅಂತ ಹೇಳಿ ಉಮಾಪತಿ ಗೌಡ ಅವರು ಮುಂದಾಗಿದ್ದಾರೆ.